ಗದಗ್ನಲ್ಲಿ ನಡೆದ ಕೊಲೆ ಪ್ರಕರಣ ರಾಮದುರ್ಗ ಪಟ್ಟಣದಲ್ಲಿ ಪೊಲೀಸರ ಮಹಜರು. ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಗದಗ್ನಲ್ಲಿ 4 ಜನ ಭೀಕರ ಹತ್ಯೆ ನಡೆದಿತ್ತು. ಈ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ 48 ಗಂಟೆಯಲ್ಲಿ 8 ಜನ ಆರೋಪಿಯನ್ನ ಬಂಧಿಸುವಲ್ಲಿ ಬೆಳಗಾವಿ ಉತ್ತರ ವಲಯದ ಐಜಿಪಿ ವಿಕಾಸ್ ಕುಮಾರ್ ನೇತೃತ್ವದಲ್ಲಿ ತಂಡವನ್ನ ರಚಿಸಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣದ ಕುರಿತಂತೆ ರಾಮದುರ್ಗ ಪಟ್ಟಣದ ಬಾದಾಮಿ ರೋಡ್ನಲ್ಲಿರುವ ಪಂಚಕಟ್ಟಿಮಠ ಪೆಟ್ರೋಲ್ ಬಂಕ್ ಪಕ್ಕ 4-5 ದಿನಗಳಿಂದ ಸಿಲ್ವರ್ ಬಣ್ಣದ ಆಲ್ಟೋ ಕಾರು ಬಿಟ್ಟು ಹೋಗಿದ್ರು.
Video न्यूज़ नहीं और MTC tutorials भी सब्सक्राइबर्स ही इस वीडियो को इस्तेमाल कर सकते हैं। अभी सब्सक्राइब करें MTC tutorials.
ಪೊಲೀಸರು 8 ಜನ ಆರೋಪಿಗಳಿಗೆ ಬಂಧಿಸಿದ ನಂತರ ಇಂದು ರಾಮದುರ್ಗ ಪಟ್ಟಣಕ್ಕೆ ಆರೋಪಿಗಳನ್ನ ಕರೆತಂದು ಮಹಜರು ಮಾಡಿದರು. ಈ ಒಂದು ಪ್ರಕರಣದಲ್ಲಿ ಗದಗ್ನ ಸಿಪಿಐ ಡಿಬಿ ಶಿಂದೆ ನೇತೃತ್ವದಲ್ಲಿ ಮಹಜರು ನಡೆಯಿತು. ಸಿಲ್ವರ್ ಬಣ್ಣದ ಆಲ್ಟೋ ಕಾರ್ ನಂಬರ್ ಪ್ಲೇಟ್ ಒಡೆದು ಕಿತ್ತು ವಾಹನವನ್ನ ಬಿಟ್ಟು ಹೋಗಿದ್ದಾರೆ. ಈ ಮಹಜರ್ನಲ್ಲಿ ಆರೋಪಿಗಳು ಬಾಯ್ಬಿಚ್ಚಿದ್ದಾರೆ. ಆರೋಪಿಗಳು ಬಳಸಿದ ವಸ್ತು ಮತ್ತು ಬಟ್ಟೆ ಪೆಟ್ರೋಲ್ ಪಂಪ್ ಎದುರಿಗೆ ರಸ್ತೆ ಬದಿಯಲ್ಲಿರುವ ಚರಂಡಿಯಲ್ಲಿ ಬಚ್ಚಿಟ್ಟು ಪರಾರಿಯಾಗಿದ್ದರು. ಆರೋಪಿಗಳು ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾರೆ. ಹಾಗಾದರೆ ವಸ್ತುಗಳು ಏನೇನು? ಒಂದು ಬ್ಯಾಗ್ನಲ್ಲಿ ಕೆಂಪು ಖಾರದ ಪೌಡರ್, ಸ್ಪ್ರೇ ಟಿನ್ ಮತ್ತು ಮೈಮೇಲೆ ತೊಟ್ಟಿರುವ ಬಟ್ಟೆ ಹಾಗೂ ಚಪ್ಪಲಿ ಇವೆಲ್ಲ ಒಂದು ಬ್ಯಾಗ್ನಲ್ಲಿ ಮಡಗಿಸಿ ರಸ್ತೆ ಪಕ್ಕದಲ್ಲಿದ್ದ ಚರಂಡಿಯಲ್ಲಿ ಬಚ್ಚಿಟ್ಟು ನೆದರ್ಲ್ಯಾಂಡ್ಸ್ ಅದನ್ನು ಸಿಪಿಐ ಡಿಬಿ ಶಿಂದೆ ಪರಿಶೀಲನೆ ನಡೆಸಿ ಹೊರತಂದರು. ನಂತರ ಒಂದು ಗಂಟು ಕಟ್ಟಿಕೊಂಡು ತಮ್ಮ ವಶಕ್ಕೆ ಪಡೆದರು.
ನಮಗಷ್ಟೇ.
ಇವ್ರ ಮನೆಯವ್ರ.
ಮೀಡಿಯಾದವ್ರು ಹೇಳ್ರಿ.
ನಡ್ರಿ ಆ ಕಡೆ ಇಲ್ಲಿ ಬಂದ್.
ನಮಗಷ್ಟೇ.
ಇವ್ರ ಮನೆಯವ್ರ.